Hi, hello, welcome back to my YouTube channel. So ಏನಪ್ಪ ವಿಷಯ ಅಂತ ಅಂದರೆ, ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ. ಸೊ ಅಶ್ವಿನಿ ಅವರ ಒಂದು ಟೀಮ್, ಗಿಲ್ಲಿ ಅವರ ಒಂದು ಟೀಮ್ ಫ್ರೇಮ್ ಆಗಿದೆ. ಅದರಲ್ಲಿ ಮೊದಲನೇ ಟಾಸ್ಕ್ ಬಂದು ಡ್ರಮ್ಗೆ ನೀರನ್ನು ತುಂಬಿಸೋ ಟಾಸ್ಕ್. ಇದರಲ್ಲಿ ಅಶ್ವಿನಿ ಅವರ ಟೀಮ್ ವಿನ್ ಆಗುತ್ತೆ. ಸೊ ಅವರಿಗೆ ಒಂದು ಆಪರ್ಚುನಿಟಿ ಏನು ಅಂತ ಅಂದರೆ, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರನ್ನಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅವ್ರ ಟೀಮಲ್ಲಿ. ಇದರಲ್ಲಿ ಅಭಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಆ್ಯಂಡ್ ರಕ್ಷಿತ್ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಗೇಮ್ನ. ನಾನು ಅಂದ್ಕೊಂಡೆ ರಕ್ಷಿತನ ಸೆಲೆಕ್ಟ್ ಮಾಡ್ಬೋದು ಅಂತ. ಬಟ್ ಅಶ್ವಿನಿ ಅವರು ಅಭಿ ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಆ್ಯಂಡ್ ಇದಾದಮೇಲೆ ಮತ್ತೆ ಇನ್ನೊಂದು ಟಾಸ್ಕ್ ಶುರು ಆಗುತ್ತೆ, ಏರುಪೇರು ಅನ್ನೋ ಟಾಸ್ಕ್. ಇದರಲ್ಲಿ ಕೂಡ ಅಶ್ವಿನಿ ಅವರ ಟೀಮೇ ವಿನ್ ಆಗಿದೆ. ಆ್ಯಂಡ್ ಇದಕ್ಕೆ ಮುಂಚೆ ದ್ರುವಂತ್ ಅವರು ನಾನು ಆಡ್ತೀನಿ ಅಂತ ತುಂಬ ಕೇಳ್ಕೊಂಡ್ರು ಅಶ್ವಿನಿ ಅವರಿಗೆ. ಬಟ್ ಅಶ್ವಿನಿ ಅವರು ಧನುಷ್ ಆಡಲಿ ಅಂತ ಅಂದರು. ಯಾಕಂದರೆ ಇದಕ್ಕೆ ತಾಳ್ಮೆ ತುಂಬ ಬೇಕು, ನಿಮಗೆ ಆ ಥರ ಇಲ್ಲ, ಸೊ ಧನುಷ್ ಆಡಲಿ ಅಂತ ಅಂತಿದ್ರು. ಬಟ್ ದ್ರುವಂತ್ ಅವರು ತುಂಬಾ ಫೋರ್ಸ್ ಮಾಡಿ ನಾನು ಆಡೇ ಆಡ್ತೀನಿ ಅಂತ ನಿಂತ್ಕೊಂಡು ಆಡಿದ್ರು. ಹಾಗೆ ಅದ್ರ ತಕ್ಕನಾಗೆ ಗೆದ್ದರು ಕೂಡ. ಯಾಕಂತ ಅಂದರೆ ರಿಷಾ ಆ್ಯಂಡ್ ಜಾನ್ವಿ ಅವರು ತುಂಬ ಲೇಟ್ ಮಾಡಿದ್ರು. ಅಷ್ಟೆಲ್ಲ ಆದ್ರೂ ದ್ರುವಂತ್ ಅವರು ಚೆನ್ನಾಗಿ ಗೇಮ್ ಮಾಡಿ ಟಾಸ್ಕ್ನ ಗೆದ್ದು ಕೊಟ್ಟರು. ಸೊ ಅಶ್ವಿನಿ ಅವ್ರ ಟೀಮೇ ವಿನ್ ಆಗಿದೆ ಈ ಟಾಸ್ಕಲ್ಲೂ ಕೂಡ. ಆ್ಯಂಡ್ ಇದರಲ್ಲೂ ಕೂಡ ಸೇಮ್ ಹಾಗೇನೆ ಯಾರಾದರೂ ಒಬ್ಬರು ಕ್ಯಾಪ್ಟನ್ಸಿನ ಸೆಲೆಕ್ಟ್ ಮಾಡಬೇಕಿತ್ತು ನೆಕ್ಸ್ಟ್ ಕ್ಯಾಪ್ಟನ್ಸಿ ಆಟಕ್ಕೆ. ಸೊ ಅದರಲ್ಲಿ ದ್ರುವಂತ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಅನ್ನಿಸ್ತು ಅಶ್ವಿನಿ ಅವರು. ಯಾಕಂದರೆ ದ್ರುವಂತ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಡಿದ್ರು. ಸೊ ಇದೆಲ್ಲ ಆದಮೇಲೆ ನನಗೆ ಇಷ್ಟ ಆಗಿದ್ದೇನು ಅಂತ ಅಂದರೆ, ಆಟ ಮುಗಿದ್ಮೇಲೆ ಉಸ್ತುವಾರಿಗಳ ಅನೌನ್ಸ್ ಮಾಡಬೇಕಾಗಿರುತ್ತೆ ಯಾವ ಟೀಮ್ ವಿನ್ ಆಯಿತು ಅಂತ. ಸೊ ಅದರಲ್ಲಿ ಗಿಲ್ಲಿ ಅವರು ಅನೌನ್ಸ್ ಮಾಡ್ತಾ ಇರ್ತಾರೆ. ಬಟ್ ತುಂಬ ಲ್ಯಾಗ್ ಮಾಡ್ತಿದ್ದ ಕಾರಣ ಅಶ್ವಿನಿ ಅವರು ಅನೌನ್ಸ್ ಮಾಡಿಬಿಡ್ತಾರೆ ಯಾರು ವಿನ್ ಅಂತ ಅಂದ್ಬಿಟ್ಟು. ಬಟ್ ಗಿಲ್ಲಿ ಅವರಿಗೆ ನನಗೆ ಗೊತ್ತಿಲ್ಲ, ಸೊ ನಾನು ಮಾಡಲ್ಲ ಅಂತ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಸೊ ಇದು ನನಗೆ ಇಷ್ಟ ಆಗಲಿಲ್ಲ. ತುಂಬ ಹಠ ಮಾಡ್ತಾರೆ ಅಂತ ಅನಿಸ್ಬಿಡ್ತು ಈ ವಿಷಯದಲ್ಲಿ. ಗೇಮ್ ಅಂತ ಬಂದಾಗ ಗೇಮ್ ಥರ ನೋಡಬೇಕು. ಬಟ್ ಅಲ್ಲೂ ಕೂಡ ಪರ್ಸ್ನಲ್ ಆಗಿ ಟ್ರಿಗರ್ ಆಗ್ತಾರೆ, ಟ್ರಿಗರ್ ಮಾಡ್ತಾರೆ ಅಂತ ಅನ್ನಿಸ್ತು. ಈ ವಿಷಯದಲ್ಲಿ ಗಿಲ್ಲಿ ಅವ್ರು ಚೇಂಜ್ ಆಗಬೇಕು. ಎಲ್ಲ ಕಡೆ ಈ ಥರ ಮಾಡೋದಷ್ಟು ಸರಿ ಅಂತ ಅನ್ಸೋದಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಗಿರುತ್ತೆ, ಹೇಗೆಲ್ಲ ಗೇಮ್ ಆಡ್ತಾರೆ, ಯಾವ ಟೀಮ್ ವಿನ್ ಆಗುತ್ತೆ ಅಂತ.